ಕುಂದಾಪುರ ನಗರ ಮೈಕೊಡವಿ ನಿಂತಿದೆ. ಗ್ರಾಮಾಂತರ ಪ್ರದೇಶದ ಜನರೆಲ್ಲ ಕುಂದಾಪುರಕ್ಕೆ ಲಗ್ಗೆ ಇಟ್ಟಿದ್ದಾರೆ. ಕುಂದಾಪುರ ನಗರದ ನಾಗರಿಕರು ಮನೆಯ ಹಬ್ಬ ಎಂಬಂತೆ ಎಲ್ಲ ತಯಾರಿ ನಡೆಸುತ್ತಿದ್ದಾರೆ. ಕುಂದಾಪುರ ನಗರದ ವೈಭವ ಹೆಚ್ಚಾಗಿದೆ, ಜಗಮಗ ಆಗಿದೆ. ಕಾರಣವಿಷ್ಟೇ, ಕುಂದಾಪುರ ಕುಂದೇಶ್ವರನ ಲಕ್ಷ ದೀಪೋತ್ಸವ ಮತ್ತು ರಥೋತ್ಸವಕ್ಕೆ ಸಕಲ ಸಿದ್ಧತೆ ಆಗಿದೆ. ಶನಿವಾರ ವೈಭವದ rathostava ಹಾಗೂ ಲಕ್ಷ ದೀಪೋತ್ಸವ ನಡೆಯುತ್ತದೆ. ನಗರದ ಬೀದಿ ಶೃಂಗಾರಗೊಂಡಿದೆ. ನಗರದ ರಸ್ತೆಯ ಆಚೀಚೆ ಸಾವಿರಾರು ಅಂಗಡಿ ಹೊಸದಾಗಿ ತೆರೆಯಲ್ಪಟ್ಟಿದೆ. ಕುಂದೇಶ್ವರನಿಂದಾಗಿ ನರಿಬೇಣ ಎನ್ನುವ ಈ ಊರಿಗೆ ಕುಂದಾಪುರ ಎಂಬ ಹೆಸರು ಬಂತು. ಪೋರ್ಚುಗೀಸರು ಕುಂದಾಪುರಕ್ಕೆ ಕಾಲಿಡುವ ಮೊದಲು ಕುಂದಾಪುರ ಕುಂದವರ್ಮನೆಂಬ ತುಂಡರಸನ ಆಧಿಪತ್ಯಕ್ಕೆ ಸೇರಿತ್ತು. ಕುಂದೇಶ್ವರ ಇವನ ಮನೆ ದೇವರು. ಕುಂದೇಶ್ವರ ದೇವಸ್ಥಾನವನ್ನು ಕುಂದವರ್ಮ ಕಟ್ಟಿಸಿದ್ದ. ಕ್ರಿಸ್ತಶಕ ಸಾವಿರದ ಇನ್ನೂರ ಅರವತ್ತೆರಡಕ್ಕೆ ಸಲ್ಲುವ ಆಲೂಪರಾಜ ವೀರಪಾಂಡ್ಯದೇವನ ಶಾಸನವೊಂದರಲ್ಲಿ ಈ ಊರನ್ನು ಕುಂದಾಪುರ ಎಂದೇ ಹೆಸರಿಸಲಾಗಿದೆ. ಕುಂದೇಶ್ವರ ದೇವಸ್ಥಾನ ಹನ್ನೊಂದನೇ ಶತಮಾನದಷ್ಟು ಪ್ರಾಚೀನವಾಗಿದೆ ಎನ್ನಬಹುದು. ಕುಂದೇಶ್ವರನ ಸನ್ನಿಧಿಯಲ್ಲಿ ಬ್ರಹ್ಮಕಲಶ ಸ್ಥಾಪನೆ, ಕಲಾಭಿವೃದ್ಧಿ ಹೋಮ, ಶತರುದ್ರಾಭಿಷೇಕ, ಕಲಶಾಭಿಷೇಕ, maha puje, ಅನ್ನ ಸಂತರ್ಪಣೆ, ಪ್ರಸಾದ ವಿತರಣೆ ಆಗುತ್ತದೆ. ಮನೋರಂಜನಾ ಕಾರ್ಯಕ್ರಮವಾಗಿ ಕುಂದಾಪುರ ತಾಲೂಕಿನ ಭಜನಾ ಒಕ್ಕೂಟದಿಂದ ದೇವರ ನಾಮ ಸಂಕೀರ್ತನೆ, ಕುಣಿತ ಭಜನೆ ನಡೆಯುತ್ತದೆ. ರಂಗಪೂಜೆ, ಮಹಾಮಂಗಳಾರತಿ, ಲಕ್ಷದೀಪೋತ್ಸವ, ಪುಷ್ಪಕ ರಥದಲ್ಲಿ ದೇವರ ಪುರಪ್ರವೇಶ ನಡೆಯುತ್ತದೆ. ಜೊತೆಗೆ ಕಟ್ಟೆಪೂಜೆ, ಕೆರೆದೀಪ ಕಾರ್ಯಕ್ರಮ ಇರುವುದು. ನೃತ್ಯ ವಿದುಷಿ ಪ್ರವೀತಾ ಅಶೋಕ್ ಅವರ ನಿರ್ದೇಶನದಲ್ಲಿ ನೃತ್ಯ ವಸಂತ ನಾಟ್ಯಾಲಯದ ಕಲಾವಿದರಿಂದ ನೃತ್ಯ ಸಿಂಚನ ಇದೆ. ಪುಷ್ಪಕ ರಥೋತ್ಸವದುದ್ದಕ್ಕೂ ಜಾನಪದ ಹಾಗೂ ಸಾಂಸ್ಕೃತಿಕ ವೈಭವದ ಕಾರ್ಯಕ್ರಮ ಇದೆ.